ಕುಣಿಗಲ್ಲು ಶಾಸಕರು ನೋಡಿದೆ, ಎಲ್ಲ ಮಸಳೆ ಕಣ್ಣೀರು ಹಾಕ್ತಾವ್ರೆ, ಎಲ್ಲ ಪ್ರವಾಸ ಮಾಡ್ತಿದ್ದೀನಿ, ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ನಾನು ಕುಣಿಗಲ್ಲಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೇಬೇಕಾಗ್ತೈತೆ. ಯಾಕೆಂದರೆ ಕುಣಿಗಲ್ದು ನೀರು 1 TMC ಅಲ್ಲೇ ರಾಮನಗರಕ್ಕೆ ಬಿಟ್ಕೊಟ್ಬಿಟ್ಟಾರೆ. ಕುಣಿಗಲ್ ರೈತರಿಗೆ ಕಣ್ಣಿಗೆ ಮಣ್ಣೆರ್ಚಕ್ಕೆ ಈ ಡ್ರಾಮಾ ಆಡ್ತಾವ್ರೆ. ಈ ಡ್ರಾಮಾ ಕುಣಿಗಲ್ ಶಾಸಕ ರಂಗನಾಥ್ ಬಿಡಬೇಕು. ಮತ್ತು ಏನು ಈ ಕೆನಲ್ ಆಗೋದ್ರಲ್ಲಿ ಕಂಟ್ರಾಕ್ಟ್ರಿಗೆ ಪಾರ್ಟ್ನರ್ ಅವರೇ. ಸಾವಿರಾರು ಕೋಟಿ ಬಂಡವಾಳ ಹಾಕ್ಬಿಟ್ಟು, ಈಗ ನೂರಾರು ಕೋಟಿ ಬಂಡವಾಳ ಹಾಕ್ಬಿಟ್ಟಿದ್ದೀನಿ ನಾನು, ಇದಕ್ಕೇನಾರ ಪ್ರಾಜೆಕ್ಟ್ ನಿಂತು ಹೋಗ್ಬಿಟ್ರೆ ನಾನು ಸೂಸೈಡ್ ಮಾಡ್ಕೊಬೇಕಾಗುತ್ತೆ ಅಂತ ಹೇಳ್ಬೇಕಪ್ಪ ರಂಗನಾಥ್. ರೈತರಿಗೆ ನೀರು ಬಿಡಲಿದ್ರೆ ಆತ್ಮಹತ್ಯೆ ಮಾಡ್ಕೊತೀನಿ ಅಂತಲ್ಲ, ಈ ಎಕ್ಸ್ಪ್ರೆಸ್ ಕೆನಾಲಲ್ಲಿ ದುಡ್ಡು ಬರಲ್ಲ, ಇಲ್ಲ ದುಡ್ಡು ನನ್ನ ಬಂಡವಾಳ ಹಾಕಿರೋದು ವಾಪಸ್ ಬರಲ್ಲ ಅನ್ನೋ ರೀತಿಯಲ್ಲಿ ರೈತರಿಗೆ ನಾನು ಆತ್ಮಹತ್ಯೆ ಮಾಡ್ಕೊಂಬಿಡ್ತೀನಿ ಅಂತ ಮಸಳೆ ಕಣ್ಣೀರು ಹಾಕೋದು ಬಿಟ್ಟು ಕುಣಗಲ್ಗೆ ಏನು 1 TM ಕುಣಗಲ್ನೂ ಸೇರಿಸಿ ರಾಮನಗರಕ್ಕೆ ಕೊಟ್ಟರೆ ಅದನ್ನು ಉಳಿಸ್ಕೊ ಫಸ್ಟು. ಆಮೇಲೆ 40 ಕಿಲೋಮೀಟ್ರ್ ಕೆನಲ್ಗೆ 40 ಕಿಲೋಮೀಟ್ರ್ ಕಾಮಗಾರಿ ಕಂಪ್ಲೀಟ್ ಮಾಡಿ ವರ್ತೂರು ಹೋಬಳಿ ರೈತರಿಗೆ ನಿಜವಾಗ್ಲೂ ನೀನು ರೈತರ ಮಗ, ತಾಲೂಕಲ್ಲಿ ಜನ ನನಗೆ ಓಟ್ ಹಾಕಿದರೆ ಅವ್ರ ಋಣ ತೀರಿಸ್ಬೇಕು ಅಂದರೆ 40 ಕಿಲೋಮೀಟ್ರ್ ಕೆನಲ್ನ ಎಕ್ಸ್ಪ್ರೆಸ್ ಕೆನಲ್ ಬಿಟ್ಬಿಟ್ಟು ಈ ದುಡ್ಡನ್ನೇ ನೀನೇನು ದುಡ್ಡು ಹೊಡೆಯೋ ಸ್ಕೀಮ್ ಮಾಡ್ಕೊಂಡಿದ್ದೀಯ ಆ ದುಡ್ಡನ್ನೇ ಹಾಕ್ಬಿಟ್ಟು ಆ ರೈತರಿಗೆ ನಿಜವಾಗ್ಲೂ ನ್ಯಾಯ ದೊರಕಿಸ್ಕೊಡು. ಮತ್ತು ಏನು ಮಾಡ್ತಾಯಿದ್ದೆ, ಹೋದ ವರ್ಷ ಆಚೆ ವರ್ಷ 3 TMC ನೀರು ಬಂತು, ಎಲ್ಲಿಗೆ ಬಿಟ್ಟಿದೀಯಪ್ಪ ರಂಗನಾಥ್? 3 TMC 2.89 2.96, 40 kilometre ಕೆನಲ್ಲೇ ಆಗಿಲ್ಲ, ಅದ್ರದ್ದು ನೀರು ಸೇರಿ ಡ್ರಾ ಮಾಡ್ಕೊಂಡಿದ್ರೆ ನೀರು ಎಲ್ಲಿಗೆ ಬಿಟ್ಟಿದ್ರೆ ಅದು ಲೆಕ್ಕಿಲ್ಲ. ಸುಮ್ಮನೆ ರೈತರ ಮುಂದೆ ರಾಜಕೀಯ ಏನು ದೊಂಬರಾಟ ಆಡ್ದಂಗೆ ರೈತರೆಲ್ಲ ಓ ನನ್ನ ಮೇಲೆ ಬಿದ್ದು ಬಿಡ್ತಾರೆ ಕುಣಿಗಲ್ ತಾಲೂಕರು, ನನಗೆ ಉಳುವಿಲ್ಲ ಅಂತ ಹೇಳಿ ಊರೂರಿಗೆ ಹೋಗಿ ನಾಟಕ ಆಡೋದು ಬಿಟ್ಬಿಟ್ಟು ನಿಜವಾಗ್ಲೂ ರೈತ ಮಗ ಆಗಿದ್ದರೆ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತು ನೀವು ಕೆನಲ್ ಮಾಡಿ ವರ್ತೂರು ಹೋಬಳಿ ರೈತರಿಗೂ ನೀರು ಕೊಡಿ. ಅದು ಬಿಟ್ಬಿಟ್ಟು ಅಲ್ಲಿ DK Shivakumar ಮುಂದೆ ಮಾತಾಡೋಕ್ಕಾಗದೆ ರಾಮನಗರ ಕಡೆಗೆ 1 TMC ನೀರು ಬಿಟ್ಕೊಟ್ಟಿರೋದು ಈ ಕೃತ್ಯ. ಇದು ಏನು ಅಂದರೆ, ಈ ಏನೋ ನಮ್ಮ ಹಳ್ಳಿ ಕಡೆಯಲ್ಲಿ ಗಾದೆ ಹೇಳ್ತಾರೆ, ಚೆಂಬು ಹೋಗಿದ್ದಕ್ಕೆ ಗಂಗ್ಲ ಕೊಟ್ಟರು ಅಂದಂಗೆ. ಚೆಂಬು ಇಲ್ಲ ಗಂಗ್ಲ ಇಲ್ಲ ಎಲ್ಲದನ್ನೂ ಕೊಟ್ಬಿಟ್ಟು DK ಶಿವಕುಮಾರ್ಗೆ ಬರೇ ಕೈಲಿ ಕೂತಿದ್ಯಾ ರಂಗನಾಥ್ ಅವ್ರಿಗೆ. ಅವ್ರಿಗೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.